ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ನೂತನ ತಾಲೂಕು ಚೇಳೂರು ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಶ್ರೀ ಮಾರುತಿ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ನೂತನ ವಿಗ್ರಹ ಆವಿಷ್ಕರಣೆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯ ವ್ಯಕ್ತಿಗಳಿಗೆ, ಅತಿಥಿಗಳಿಗೆ ಚಿಲಕಲನೇರ್ಪು ಗ್ರಾಮದ ಶ್ರೀ ವೀರಾಂಜನೇಯ ಸ್ವಾಮಿ ಮಹಾದ್ವಾರದ ಮೂಲಕ ಸ್ವಾಗತಿಸಲು ವಾಲ್ಮೀಕಿ ಕುಲಬಾಂಧವರು ತಮಟೆ ಸದ್ದಿನೊಂದಿಗೆ ಹೂಮಳೆ ಸುರಿಸಿ ಬರಮಾಡಿಕೊಂಡರು. ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಲೋಕಸಭಾ ಸಂಸದರಾದ ಅಂಬಿಕಾ ಲಕ್ಷ್ಮೀನಾರಾಯಣರವರು ಆಗಮಿಸಿದಾಗ ಹೂಮಳೆ ಸುರಿಸಿ ಅಭೂತಪೂರ್ವ ಸ್ವಾಗತ ಕೋರಿದರು. ತದನಂತರ ಶ್ರೀ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮಿಗಳು ಮತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್, ಕೋಲಾರ ಲೋಕಸಭಾ ಸಂಸದರಾದ ಎಂ ಮಲ್ಲೇಶ್ ಬಾಬುರವರಿಗೆ, ಮಾಜಿ ಡೆಪ್ಯೂಟಿ ಸ್ಪೀಕರ್ ಚಿಂತಾಮಣಿ ಮಾಜಿ ಶಾಸಕರಾದ ಜೆ.ಕೆ. ಕೃಷ್ಣಾರೆಡ್ಡಿ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿ.ಎನ್. ವೇಣುಗೋಪಾಲ್ ಅಲಿಯಾಸ್ ಗೋಪಿ, ಶಿಡ್ಲಘಟ್ಟ ವಿಧಾನಸಭಾ ಬಿಜೆಪಿ ಮುಖಂಡರಾದ ಸಿಕಲ್ ಆನಂದಗೌಡ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಗುಂಜೂರು ಶ್ರೀನಿವಾಸ ರೆಡ್ಡಿರವರಿಗೆ ಪೂರ್ಣ ಕುಂಭದೊಂದಿಗೆ ಹೂಮಳೆ ಸುರಿಸಿ ಅಭೂತಪೂರ್ವ ಸ್ವಾಗತ ಕೋರಿ ಬರಮಾಡಿಕೊಂಡರು. ನಂತರ ಶ್ರೀ ಮಹರ್ಷಿ ವಾಲ್ಮೀಕಿರವರ ಪುತ್ಥಳಿಯನ್ನು ಅನಾವರಣಗೊಳಿಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಬಂದಿರುವ ಅತಿಥಿಗಳಿಗೆ ಶ್ರೀ ಮಾರುತಿ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು.
ರಾಮ ಜಯ ರಾಮ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಓಂ ಶ್ರೀರಾಮ ಜಯ ರಾಮ ಜಯ ರಾಮ. ಓಕೆ, ಪುತ್ಥಳಿಯನ್ನ ಅನಾವರಣ ಮಾಡಿರ್ತಕ್ಕಂಥ ಸ್ವಾಮೀಜಿಯವರಿಗೆ ಜೈ ವಾಲ್ಮೀಕಿ, ಜೈ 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 ವಾಲ್ಮೀಕಿ, ಜೈ ವಾಲ್ಮೀಕಿ. ಓಕೆ ಓಕೆ, ಈಗ ಪುತ್ಥಳಿಯನ್ನ ಅನಾವರಣ ಮಾಡಿರ್ತಕ್ಕಂಥ ಸ್ವಾಮೀಜಿಯವರಿಗೆ ಎಲ್ಲ ಗಣ್ಯರಿಗೆ ಅನಂತ ಅನಂತ ಧನ್ಯವಾದಗಳು.
ಅಂತ ಪ್ರವಚನ ನೀಡಿರ್ತಾರೆ ಸ್ವಾಮೀಜಿ ಅವರಿಗೆ. ಅನಂತ ಕಾರ್ಯಕ್ರಮದ ಬಗ್ಗೆ ಸಮಾಜ ಸೇವಕರು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಗುಂಜೂರು ಶ್ರೀನಿವಾಸ ರೆಡ್ಡಿ ಅಣ್ಣವರು ಎರಡು ಮಾತುಗಳು ಮಾತಾಡಬೇಕಾಗಿದೆ. ಸರ್, ಈಗ ಅಧ್ಯಕ್ಷರ ಭಾಷಣಕ್ಕಿಂತ ಮೊದಲು ಮಕ್ಕಳು ಬಹಳಷ್ಟು ಪೂರ್ವ ಸಿದ್ಧತೆಯಿಂದ ಬಂದಿದ್ದಾರೆ ಭಜನೆ ಹಾಡಕ್ಕೆ. ಮುಂಭಾಗದಲ್ಲಿ ಶೇಖರ್ ಅವರು. ಆಯ್ತಾಯ್ತು, ನಾವೆಲ್ಲರೂ ಭಾಗಿಗಳಾಗಿರ್ತೇವೆ ಅಂತಕ್ಕಂಥ ಇದನ್ನ ಹೇಳ್ತಾ ಈಗ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರನ್ನ ರಂಜಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ರವಿಕುಮಾರ್ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದ ಸರ್. ಓಕೆ. ನಂತರ ಗುಂಜೂರು ಶ್ರೀನಿವಾಸ ರೆಡ್ಡಿ ಅವರಣ್ಣವರಿಗೆ ಸಮಾಜ ಸೇವಕರು ಹಾಗೂ ನಮ್ಮೆಲ್ಲರ ಹೆಚ್ಚಿನ ನಾಯಕರಾಗಿರ್ತಕ್ಕಂಥ ಗುಂಜೂರು ಶ್ರೀನಿವಾಸ ರೆಡ್ಡಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಅವರಿಗೂ ಸಹ ಅನಂತ ಅನಂತ ಧನ್ಯವಾದಗಳು.
ಎಷ್ಟು ಜನ ಬೈಕೋತಾರ, ಬರೀ ಫೋಟೋಗ್ರಾಫರ್ಲೇ ಅಡ್ಡ ಬಂದಾರ.
ಇಲ್ಲ, ಮುಸ್ತಾಕ್ ವೇಣುಗೋಪಾಲ್. ದಯವಿಟ್ಟು ಸನ್ಮಾನವನ್ನ ಮಲ್ಲೇಶ್ ಬಾಬುರವರ, ಅಂದ್ರೆ MP Kolar Mallesh ಬಾಬುರವರಿಗೆ ಈಗ ಸ್ವಾಮೀಜಿ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಸ್ವಾಮೀಜಿ ಅವರಿಗೆ ಅನಂತ ಧನ್ಯವಾದಗಳು. ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಈಗ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಸ್ವಾಮೀಜಿ ಅವರಿಗೆ ಒಂದು అటువంటి వాళ్ళిద్దరూ మదనపల్లి నుంచి వచ్చారు. దయచేసి వేదికగా ఆహ్వానం కోరుతున్నాం.